ಈ ಪೌರ ಕಾರ್ಮಿಕರಿಗೋಸ್ಕರ ನಾನು ಹಿಂದೆ ಶಾಸಕನಾಗಿದ್ದಾಗ ಒಂದು ಯೋಜನೆಯನ್ನು ತಂದು ಪೌರ ಕಾರ್ಮಿಕರ ಗೃಹಭಾಗ್ಯ ಅಂತೇಳಿ ಒಂದು ಯೋಜನೆಯನ್ನು ತಂದಿದ್ವಿ. ಅದಕ್ಕೆ ಬೇಕಾದಂತಹ ಹಣ ಕೂಡ ತಂದಿದ್ವಿ. ಆ ನಂತರದಲ್ಲದು ನನ್ನ ನಂತರ ಚುನಾವಣೆ ಬಂತು, ನಾನು ಸೋತೆ, ನಂತರ ಬೇರೆ ಸರ್ಕಾರ ಕೂಡ ಬಂತು, ಎಲ್ಲ ಆಯಿತು. ಆದರೆ ಈ ಪೌರ ಕಾರ್ಮಿಕರಿಗೆ ಮನೆಯನ್ನು ಕಟ್ಟಿಕೊಡುವಂತಹ ಒಂದು ಕೆಲಸಕ್ಕೆ ಆಗಾಗಲೇ ನಾವೆಲ್ಲ ಸರಿಯಾದ ರೀತಿಯಲ್ಲಿ ಪ್ಲಾನ್ ಮಾಡಿ ಎಲ್ಲ ವ್ಯವಸ್ಥೆ ಮಾಡಿಟ್ಟು ಹೋಗಿದ್ದರಿಂದ ಅದು ಕಾರ್ಯರೂಪಕ್ಕೆ ಬರಲಿಕ್ಕೆ ಪ್ರಾರಂಭ ಆಯಿತು. ಅದರ ಪ್ರಕಾರದಲ್ಲಿ ನೂರ ಅರವತ್ತ ಒಂಬತ್ತು ಮನೆಗಳನ್ನು ಕಟ್ಕೊಡ್ಬೇಕು. ಅಷ್ಟು ಜನನ ಸೆಲೆಕ್ಟ್ ಕೂಡ ಮಾಡಿದ್ವಿ, ಯಾರ್ಯಾರಿಗೆ ಮನೆ ಕೊಡಬೇಕು ಯೋಜನೆ. ಅದು ನಾಲ್ಕು ಪ್ಯಾಕೇಜ್ ಮಾಡಿ, ಜಿ ಪ್ಲಸ್ ಟೂನಲ್ಲಿ ನಾಲ್ಕು ಪ್ಯಾಕೇಜ್ ಮಾಡಿ ಅದಕ್ಕೆ ಹದಿನೇಳು ಕೋಟಿ ಏನಪ್ಪ ಹಾಂ ಅದಕ್ಕೆ ಒಟ್ಟಾರೆ ಹದಿನೇಳು ಕೋಟಿ ಪ್ರಾಜೆಕ್ಟ್ ಕೂಡ ಆಯಿತು. ಒಂದು ವಿಚಾರ ಅಂದರೆ ಇಪ್ಪತ್ತೇಳು ನಾಲ್ಕನೇ ತಿಂಗಳು ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಗೆ ಟೆಂಡರ್ ಪಡೆದಂತಹ ವ್ಯಕ್ತಿ ಐದು ಸಾವಿರ ರೂಪಾಯಿ ಚಾಪಾ ಕಾಗದದಲ್ಲಿ ಬರ್ಕೊಡ್ತಾನೆ. ಇಪ್ಪತ್ತ ಆರು ಐದು ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ನಾನು ಅಷ್ಟು ಜನಕ್ಕೂ ಮನೆಯನ್ನು ಬಿಟ್ಟುಕೊಡ್ತೇನೆ. ಇಪ್ಪತ್ತಾರು ಐದು ಎರಡು ಸಾವಿರದ ಇಪ್ಪತ್ತೊಂದು, ಇಪ್ಪತ್ತಾರು ಐದು ಮೂರು ಜನವರಿ ಫೆಬ್ರವರಿ ಮಾರ್ಚ್, ಇಪ್ಪತ್ತಾರು ಮೂರು ಎರಡು ಸಾವಿರದ ಇಪ್ಪತ್ತೊಂದಕ್ಕೆ
ಒಂದೇ ವರ್ಷದ ಆಗುತ್ತೆ ಸರ್, ಒಂದು ವರ್ಷದಲ್ಲಿ ಮಾಡ್ಕೊಡ್ತಾರೆ
ಒಂದು ವರ್ಷಕ್ಕೆ ಮಾಡಿಕೊಡ್ತೀನಿ ಅಂತೇಳಿ ಐದು ಸಾವಿರದ ಚಾಪಾ ಕಾಗದದಲ್ಲಿ ಬರೆದು ಕೊಟ್ಟು ಟೆಂಡರ್ನ ಪೂರ್ತಿ ಫಾರ್ಮಾಲಿಟೀಸ್ ಮಾಡಿ ಸುಮಾರು ಹನ್ನೊಂದು ಪರ್ಸೆಂಟ್ ಅವನಿಗೆ ಎಬೋ ಕೂಡ ಕೊಡ್ತಾರೆ.
ವ್ಯಾಪಕ.
ಅವತ್ತು ಹನ್ನೊಂದು ಪರ್ಸೆಂಟ್ ಎಬೋನೂ ಕೊಡ್ತಾರೆ.
ಹದಿನೇಳು ಕೋಟಿಗೆ ಹದಿನೇಳು ಕೋಟಿನೂ ಕೊಡ್ತಾರಾ?
ಹೌದು, ಕೊಡ್ತಾರೆ.
ಅಲ್ಲ, ಪ್ಲಸ್ ಲೆವೆನ್.
ಅಲ್ಲಲ್ಲ, ಅವ್ರು ಇಡೀ ಟೆಂಡರ್ ಹದಿನೇಳು ಕೋಟಿ ದುಡ್ಡು ಅಂತಂದರೆ ಅದಕ್ಕೆ ಹನ್ನೊಂದು ಪರ್ಸೆಂಟ್ ಅಬೋವ್.
ಟೆಂಡರ್ ಟೆಂಡರ್ ಅಮೌಂಟ್
ಈಗ ನಾವು ಎಲ್ಲಿದ್ದೀವಿ? ಎರಡು ಸಾವಿರದ ಇಪ್ಪತ್ನಾಲ್ಕು ಒಂಬತ್ತನೇ ತಿಂಗಳಲ್ಲಿದ್ದೀವಿ.
ಒಂಬತ್ತನೇ ತಿಂಗಳು.
ಇಪ್ಪತ್ತೊಂದು ಮಾರ್ಚಲ್ಲಿದೆ, ಇಪ್ಪತ್ನಾಲ್ಕು
ಮಾರ್ಚ್ ಆಗಿ ಒಂಬತ್ತನೇ ತಿಂಗಳು.
ಒಂಬತ್ತನೇ ತಿಂಗಳಲ್ಲಿದೆ. ಪೌರ ಕಾರ್ಮಿಕರು ಪಾಪ ಅವ್ರವ್ರದ್ದೇ ಅವ್ರದ್ದೇ ಆದ ಕೆಲಸ, ಅವ್ರ ದಿನನಿತ್ಯ ಊರನ್ನ ಕಸ ಹೊಡಿಬೇಕು, ಕ್ಲೀನ್ ಮಾಡಿಡಬೇಕು, ಅಲ್ಲಿಗೆ ಇದ್ದಾರೆ.
ಎಲ್ಲಿದು ಸೈಟು? ಕುವೆಂಪು ನಗರ.
ಇದು ಆರು ಎಕರೆ ಎನ್ ಇ ಎಸ್ ಕಾಲೇಜ್ ಹಿಂಭಾಗದಲ್ಲಿ
ಅದೇ.
ಆರು ಎಕರೆ ಅವತ್ತೇ ನಾವು ಅದನ್ನು ಸ್ಥಳ ಪರಿಶೀಲನೆ ಮಾಡಿ ನಗರಸಭೆ, ಹೌದೌದು, ಜೆ ಎನ್ ಎನ್ ಸಿ ಹಿಂಭಾಗ.
ಜೆ ಎನ್ ಎನ್ ಸಿ ಹಿಂಭಾಗ.
ಇದೊಂದೇ ಅಲ್ಲ, ಇದರ ಜೊತೆಗೆ ಇವರಿಗೋಸ್ಕರ ಚಿಕ್ಕಲ್ನಲ್ಲಿ ಒಂದು ದೊಡ್ಡ ಸಮುದಾಯ ಭವನ, ಒಂದು ಸಮುದಾಯ ಭವನ ಕೂಡ ಅದ್ರ ಕಥೆನೂ ಇದೆ. ಅದು ಮೂರು ಕೋಟಿ ಚಿಲ್ಲರೆ.